ಪೂರ್ವಕಾದಂಥ ಅಭ್ಯರ್ಥಿಯಾದಂಥ sriramulu ಅಮೂಲ್ಯವಾದಂಥ ಮತವನ್ನು ಹಾಕಿ ಜಯಶೀಲರಾಗಿ ಮಾಡಬೇಕೆಂದೇಳಿ ಎಲ್ಲರನ್ನ ನಾನು ವಿನಂತಿ ಮಾಡ್ಕೊತೇನೆ. ಭಾರತೀಯ ಜನತಾ ಪಾರ್ಟಿ ಯಾವತ್ತಾವತ್ತು ಅವಕಾಶ ಬಂದಿದ್ದಾನೋ ಅವತ್ತೆಲ್ಲ ಕೂಡ ಈ ನೆಲದ ಋಣವನ್ನು ತೀರಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಮ್ಮ ಶಕ್ತಿ ಮೀರಿ ಮಾಡಿದ್ದೀವಿ. ಜನರು ನಮ್ಮ ಅಭಿವೃದ್ಧಿಯನ್ನು ನೋಡಿದರೆ ರೈಲ್ ಕನೆಕ್ಟಿವಿಟಿ ಆಗಿರ್ಬೋದು, ರೋಡ್ ಕನೆಕ್ಟಿವಿಟಿ ಆಗಿರ್ಬೋದು, ಟ್ರೈನ್ ಕನೆಕ್ಟಿವಿಟಿ ಆಗಿರ್ಬೋದು, ಏರ್ ಕನೆಕ್ಟಿವಿಟಿ ಆಗಿರ್ಬೋದು, ಅನೇಕ ಕನೆಕ್ಟಿವಿಟಿಯನ್ನು ಮಾಡೋಂಥ ಕೆಲಸ ಮಾಡಿದ್ವಿ. ಹಾಗೆ ಮುಂಬರುವಂಥ ದಿನಗಳಲ್ಲಿ ನಮ್ಮ ಸಂಕಲ್ಪ ಈ ತುಂಗಭದ್ರಾ ಜಲಾಶಯದಲ್ಲಿದ್ದಂಥ ಏನು ಸಮಾನಾಂತರ ಜಲಾಶಯಕ್ಕೆ ಸಾವಿರ ಕೋಟಿ ರೂಪಾಯಿ ಅನುದಾನ ತೆಗೆದಿಟ್ಟಿದ್ವಿ. ಈ ಸರ್ಕಾರ ಎಲ್ಲಿ ಕೂಡ ಇಲ್ಲಿ ತನಕ ಆಗಿದೆ, ಅದರ ಕೆಲಸ ಕೂಡ ಪ್ರಾರಂಭ ಮಾಡಿಲ್ಲ. ನಂತರ ಈ ಭಾಗದಲ್ಲಿದ್ದಂಥ ಮಿರ್ಚಿ ಬೆಳೆಯಂಥ ರೈತರು, ಕಾಟನ್ ಬೆಳೆಯಂಥ ರೈತರು, ಭತ್ತ ಬೆಳೆಯಂಥ ರೈತರಿಗೆ ಇವತ್ತು ಸಾಕಷ್ಟು ಇನ್ನೂ ಸವಲತ್ತುಗಳನ್ನು ಮಾಡಬೇಕಾಗಿದೆ. ಆ ಸವಲತ್ತುಗಳನ್ನು ಮಾಡೋಂಥ ಕೆಲಸ ಮಾಡ್ತೀವಿ. ಹಂಗಾಗಿ ನಮ್ಮ ಸಂಕಲ್ಪ ಮುಂಬರುವಂಥ ದಿನಗಳಲ್ಲಿ ಸಮಗ್ರ ಭಾರತವನ್ನು ಕಟ್ಟಬೇಕಂದ್ರೆ ಬಡತನದಲ್ಲಿದ್ದಂಥ ಜನರನ್ನು ಶಾಶ್ವತವಾಗಿ ನಿರ್ಮೂಲನೆ ಮಾಡಬೇಕು, ಪ್ರೋಗ್ರೆಸಿವ್ ಭಾರತವನ್ನು ಕಟ್ಟಬೇಕಂತ ಕಾರಣದಿಂದ ಇವತ್ತು ಮೋದಿಜಿ ಜೊತೆಯಲ್ಲಿ ಕೆಲಸ ಮಾಡ್ತೀವಿ.
ತುಂಬ ನೊಂದಿದ್ದಾರೆ ಕಾಂಗ್ರೆಸ್ ಓಟ್ ಹಾಕಿ. ಕಳೆದ ಒಂದು ವರ್ಷದಲ್ಲಿ ಅವ್ರು ಮಾಡಿರೋಂಥ ತಪ್ಪನ್ನು ಜನರಿಗಾಗಲೇ ತಿಳ್ಕೊಂಡಿದ್ದಾರೆ. ಏನಂದರೆ ಒಂದು ಮೋಸ ಮಾಡಿ ಚುನಾವಣೆ ಮಾಡಿ ಗೆದ್ದಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಜನರ ಮುಂದೆ ಹೋಗಿ ನಾವು ಇಂಥ ಕೆಲಸ ಮಾಡಿದ್ದೀವಿ ಅಂತ ಎಲ್ಲಿ ಹೇಳೋಕ್ಕಾಗ್ತಾ ಇಲ್ಲ. ಆದರೆ ಇವತ್ತೆಲ್ಲ ರೀತಿಯಲ್ಲಿ ದೇಶದ ಒಂದು ಸುಭದ್ರತೆ ಆಗಲಿ, ಮೋದಿಜಿಯವರ ಒಂದು ನಾಯಕತ್ವದ ಮೇಲೆ ಜನರಿಗಿದ್ದಂಥ ನಂಬಿಕೆ ಆಗಲಿ, sriramulu ಸರ್ ಅವರ ನಾಯಕತ್ವದ ಮೇಲೆ ಜನರಿಗಿದ್ದಂಥ ನಂಬಿಕೆ ಆಗಲಿ, ಯಡಿಯೂರಪ್ಪ ಸರ್ ಮೇಲೆ ಇದ್ದಂಥ ಒಂದು ನಂಬಿಕೆ ಆಗಲಿ, ಎಲ್ಲರೂ ಈಗ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಿಂದ sriramulu ಸರ್ ಅವ್ರನ್ನ ಗೆಲ್ಸಂಥ ಕೆಲಸ ಇವತ್ತು ಜನರು ಮಾಡ್ತಾರೆ.
ಓಕೆ.
ನಮ್ಮದು ಗ್ರಾಮಾಂತರದಿಂದ ಬ ಕ ಸಾಮಾನ್ಯ ಕಾರ್ಯಕರ್ತೆಯಾಗಿ ಮಾತಾಡ್ತಿದ್ದೇನೆ. ಇದು ಗಂಗಾಧರ್ ಅಂತೇಳಿ ನಮ್ಮ ಹೆಸರು. ಇದು ಒಂದು ನಮ್ಮ ಸ್ರಾ ಶ್ರೀರಾಮ್ ಸಾರ್ದ ಎಲೆಕ್ಷನ್ ಅಲ್ಲ, ಇದು ಒಂದು ದೇಶಕ್ಕೋಸ್ಕರ ಎಲೆಕ್ಷನು. ಶ್ರೀರಾಮ್ ಸರ್ ಅತಿ ವೆಚ್ಚದ ಮತದಿಂದ ನಮ್ಮ ಕ್ಷೇತ್ರದವರು ಮತ್ತು ಈ ಕುರುಗೋಡು ಕ್ಷೇತ್ರ ಆಗಿರಲಿ, ಕಂಪ್ಲಿ ಆಗಿರಲಿ, ಎಲ್ಲ ಕ್ಷೇತ್ರದವರು ಶ್ರೀರಾಮ್ ಸರ್ಗೆ ಅತಿ ಹೆಚ್ಚು ಮತದಿಂದ ಗೆಲ್ಲಿಸ್ಬೇಕಂತೇಳಿ ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊತೀನಿ. ಅವ್ರು ಈ ಸರಿ ಗೆದ್ದೇ ಗೆಲ್ತಾರೆ. ಅವಾಗ ಶಾಂತಮ್ಮಕ್ಕವರು ಗೆದ್ದಿದ್ರು, ಮತ್ತು ದೇವೇಂದ್ರಪ್ಪ ಸಾರ್ ಗೆದ್ದಿದ್ರು, ಮತ್ತು ಅನೇಕ ಶ್ರೀರಾಮ್ ಸಾರು ಶ್ರೀರಾಮ್ ಸಾರ್ ಕೂಡ ಗೆದ್ದಿದ್ರು, ಮತ್ತು ಶಾಂತ ಮೇಡಮ್ಗೂ ಗೆದ್ದಿದ್ರು.
ಶ್ರೀ sriramulu ಸಾಹೇಬ್ರು ಗೆದ್ದಿದ್ರು
ಅದೇ ರೀತಿಯಾಗಿ ಸಾರ್ ಕೂಡ ಒಂದು ಸಾರಿ ಗೆಲ್ಲಿಸ್ಬೇಕಂತೇಳಿ ಮತ್ತು ನಾವು ಜನಗೆಲ್ಲ ಒಬ್ಬ ಸಾ ಎರಡು ಎರಡನೇ ಸಾರಿ ಶ್ರೀರಾಮ್ ಗೆಲ್ಲಿಸ್ಬೇಕಂತೇಳಿ ಜನಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ ಕೈ ಮುಗಿದು ಕೇಳ್ಕೊತೀವಿ.
ಎರಡನೇ ಬಾರಿ.